ಮದುವೆ ಆಗಬೇಕಾದ್ರೆ ಹೆಂಡತಿ ಹಿಂಗೆ ಅಂತ ನನಗೆ ಗೊತ್ತಿರಲಿಲ್ಲ, ಹೆಂಗೆ ಅಂತ ನೀವು ತೆಗಿರಿ. ಅಲ್ಲ ಆಯಿತು, ಸುಷ್ಮಾ ಎತ್ತಿದ್ರು. ಹತ್ತು ಕರೆದು ಮದುವೆ ಆದ್ರೆ ಸುಷ್ಮಾ ನಿಮ್ಮನ್ನ?
ನನಗೆ ಎಮೋಷನ್ಸ್ ಜಾಸ್ತಿ ಆಗಿಬಿಟ್ಟಿದೆ ಮದುವೆ ಆದಮೇಲೆ, ಆ ಥರ.
ಓಕೆ, ಅದು ಕಿರಣ ಗೊತ್ತಿರಲಿಲ್ಲ ಮದುವೆ ಆದಮೇಲೆ.
ಹಾಂ ಹಾಂ, ಫುಲ್ ಸ್ಟ್ರಾಂಗ್ ಅಂದ್ಕೊಂಡಿದ್ರು ಅವರು.
ಯಾಕೆ? ಹ್ಞೂ
ನಾನು ಆ ಥರ ಇಲ್ಲ, ಸ್ಟ್ರಾಂಗ್ ಅಷ್ಟು ಸ್ಟ್ರಾಂಗ್ ಇಲ್ಲ. ಸಣ್ಣ ಪುಟ್ಟ ಏನಾದರೂ ಆದರೆ ಇಮಿಡಿಯೇಟಾಗಿ ಅಳೋದದು ಜಾಸ್ತಿ, ಅದು ಅವ್ರಿಗೆ ಗೊತ್ತಿರಲಿಲ್ಲ.
ಹಾಂ ಹಾಂ ಗೊತ್ತಿರಲಿಲ್ಲ. ಅಳ್ತಾ ಕೂತ್ಕೊಬಿಡ್ತೀರಾ 1 ಅವರ್?
1 ಅವರ್ ಇಲ್ಲ ಸರ್, ಒಂದು 5-10 ಮಿನಿಟ್ಸ್ ಅಷ್ಟೇ.
ಹಾಂ, 5-10 ಮಿನಿಟ್ಸಾ?
ಹಾಂ.
ಹಾಂ, ಓಕೆ. ನೀವೇನೋ ತೆಗೆದಿದ್ರಿ, ಗೊತ್ತಿದ್ರು ಮದುವೆ ಆದ ಹೆಂಗೆ ಅದು?
ಗೊತ್ತಿತ್ತು ಮದುವೆ ಆದರೆ ಅಂದರೆ ನಮ್ಮ ಪ್ರೊಫೆಷ್ನಲ್ ವೈಸ್ ಹೇಳ್ತಾ ಇದ್ದೀನಿ ನಾನು.
ಹಾಂ
ಸೊ ಅವಳು ಬ್ಯಾಂಕಿಂಗ್ ಸೆಕ್ಟರು, ನಂದು IT sector.
ಹ್ಞೂ ಹ್ಞೂ
ಸೊ ಅದು ಮಿಸ್ ಮ್ಯಾಚ್ ಆಗುತ್ತೆ ಅಲ್ಲಿ. ಸೊ ಅದು ಮೆಂಟಾಲಿಟಿ ಮ್ಯಾಚ್ ಆಗಲ್ಲ ಅಂತ ಗೊತ್ತಿತ್ತು ನನಗೆ.
ಹಾಂ,
ಸೊ ಆದರೂ ಏನು ಹೆಂಗೋ ಹೊಂದಾಣಿಕೆ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ನಾನು ಮದುವೆ ಆಗಿದ್ದು.
ಅಯ್ಯೋ, ನೀವು ತಪ್ಪು ತಿಳ್ಕೊಂಡಿದ್ರೆ ಡೊಮೈನ್ ಚೇಂಜ್ ಇರಬೇಕು.
ಡೊಮೇನ್ ಚೇಂಜ್ ಇರಬೇಕು.
ಹಾಂ ಹೌದು, ಇಲ್ಲಾಂದರೆ ಕಂಪ್ಯಾರಿಟಿವ್ ಶುರುವಾಗ್ಬಿಡುತ್ತೆ.
ನನ್ನ ಪ್ರಕಾರ ಅದು ಸೇಮ್ ಇದ್ದರೆ ಒಳ್ಳೇದು ಅಂತ. ನಮ್ಮ ಸುವರ್ಣ ಗೃಹಮಂತ್ರಿ.